ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ನಾವಿವತ್ತು ಹೋಗ್ತಾ ಇರೋ ಪ್ಲೇಸ್ ಯಾವುದಪ್ಪ ಅಂತ ಅಂದರೆ K R S back water Venugopala Swamy ಟೆಂಪಲ್ಗೆ ಅಂತ ಹೊರ್ಟ್ ಹೊರ್ಟು ಬಂದ್ವಿ. ಸೊ ಇದು ಬಂದು ಪಾಂಡವಪುರದಿಂದ ಫಿಫ್ಟೀನ್ ಕಿಲೋಮೀಟರ್ ಇದೆ ಅಷ್ಟೇ. So on the way Patna side ಮತ್ತು ಭೂವರನಾಥ ಟೆಂಪಲ್ ಬರೋರು ಇದನ್ನು ಕೂಡ ಕವರ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಈವ್ನಿಂಗ್ ಟೈಮ್ ಸ್ವಲ್ಪ ಫ್ರೀ ಇದ್ವಿ ಅಂತ ಬಂದ್ವಿ. ಲಾಸ್ಟ್ ಟೈಮ್ ನಾವು ವಿಸಿಟ್ ಮಾಡಿದಾಗ ಇದಕ್ಕೆ ಕೋವಿಡ್ ಟೈಮ್ ಒಳಗಡೆ ಬಿಟ್ಟೇ ಇರಲಿಲ್ಲ. ಇದು ನಮ್ಮ ಫಸ್ಟ್ ವಿಸಿಟು ಟೆಂಪಲ್ಗೆ. ಇಷ್ಟು ಒಳಗಡೆ ಬಿಟ್ಟಿಲ್ಲ, ಫುಲ್ ಗೇಟ್ ಹತ್ರನೇ ರಿಟರ್ನು ಕಳಿಸ್ಬಿಟ್ರು, ಅಂದರೆ ಬಿಟ್ಟಿಲ್ಲ. ಸೊ ಅದಕ್ಕೋಸ್ಕರ ಟೈಮ್ ಇತ್ತಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಹಾಗೇ ನಾನು, ನನ್ನ ಸಿಸ್ಟರ್, ನನ್ನ ಬ್ರದರ್ ಮೂರು ಜನನು ಒಂದು ಸ್ಮಾಲ್ ಡ್ರೈವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಂಡವಪುರದಿಂದ ಬಂದ್ವಿ. ಸೊ ಇಲ್ಲಿ ಬರೋ ಅಷ್ಟರಲ್ಲಿ ಈವ್ನಿಂಗ್ ಒಂದು ಫೈವ್ ತರ್ಟಿ ಆಗಿತ್ತು. ಬಿಸಿಲಿತ್ತು, ಮಳೆ ಏನಿರಲಿಲ್ಲ ಈ ಟೈಮಲ್ಲಿ. ನೋಡಿ ನಮ್ಮ ಕೆ ಆರ್ ಎಸ್ ಕೆತ್ತೆ ಈ ಥರ ಆಗಿದೆ, ಸ್ವಲ್ಪನೂ ನೀರಿಲ್ಲ. ಫೀಲ್ ಆಯಿತು ನೋಡಿದ ತಕ್ಷಣ. ಆದ್ರೂ ನೆಕ್ಸ್ಟು ಮಾನ್ಸೂನ್ ಟೈಮ್ ಅಲ್ವಾ, ಸೊ ಫೀಲ್ನ ಫಿಲ್ ಮಾಡ್ಕೊಳ್ಳೋಣ ಬಿಡಿ, ಅಷ್ಟೇನು ಮಾಡೋಕ್ಕಾಗಲ್ಲ. ನೀರಿದ್ದಾಗ ನೋಡಿಲ್ಲ ಅಲ್ವಾ, ಅದಕ್ಕೆ ಅಷ್ಟೊಂದು ಫೀಲ್ ಆಗಿಲ್ಲ. ನೀರಿಲ್ಲದಾಗಲೇ ನೋಡ್ತಾ ಇರೋದು. ಸೊ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಟೆಂಪಲ್ಗೆ ಒಳಗಡೆ ಹೋಗೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಸ್ಟ್ರಿಕ್ಟ್ ಏನಪ್ಪ ಅಂದರೆ ಮೊಬೈಲ್ ಅಂತೂ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಸ್ಟ್ರಿಕ್ಟ್ಲಿ ಫೋನ್ನ ಸ್ವಿಚ್ ಆಫ್ ಮಾಡಿ ಒಳಗಡೆ ಬಿಡ್ತಾರೆ. ಅಲ್ಲೇನಾದರೂ ವಿಡಿಯೋ ಮಾಡಿದ್ರೆ ಫೋನ್ ಕಿತ್ಕೊಂಡ್ರೆ ಮತ್ತೆ ವಿಡಿಯೋ ಫೋನೇ ಕೊಡಲ್ಲ ನಮಗೆ. ಅದಕ್ಕೋಸ್ಕರ ಏನಕ್ಕಪ್ಪ ಬೇಕು ಅಂತ ಹೇಳ್ಬಿಟ್ಟು ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡು ಟೆಂಪಲ್ ಒಳಗಡೆ ಹೋಗಿ ವಿಸಿಟ್ ಮಾಡ್ಕೊಂಡ್ಬಂದ್ವಿ. ಟೆಂಪಲ್ ಅಂತೂ ಸಖತ್ತಾಗಿದೆ ಒಳಗಡೆ, ತುಂಬ ಚೆನ್ನಾಗಿತ್ತು, ಒಳ್ಳೆ ಫೀಲ್ ಕೊಡ್ತು ಒಳಗಡೆ ಹೋಗಿದ್ದಕ್ಕೆ. ಸೊ ಹಾಗೆ ಔಟ್ ಸೈಡೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಟೆಂಪಲ್ ಟೆಂಪಲೆಲ್ಲ ಮುಗಿಸ್ಕೊಂಡು ಔಟ್ ಸೈಡ್ ಬಂದ್ವಿ.
ಹಿಂಗ್ ಸೈಡ್ಸ್ ತಗೊಬನ್ನಿ. ಆ ಸೂರ್ಯನ್ ಹಿಡಿದ್ರೆ ಅಟ್ಲೀಸ್ಟ್ ಹೇಳ್ಬೋದಲ್ಲ ನಾವು.
ಹಾಂ,
ಬ್ಯಾಗ್ ಕುಡಿಯಕ್ಕ ಇಟ್ಕೋತೀರಾ?
ಸೊ ಇಲ್ಲಿ ಅದೇ ಟೈಮ್ಗೆ ಸನ್ಸೆಟ್ ಆಗ್ತಾಯಿತ್ತು, ತುಂಬ ಚೆನ್ನಾಗಿತ್ತು. ಅದರಲ್ಲಿ ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಫೋಟೋಗಳನ್ನ ತೆಗೆಸ್ಕೊಂಡ್ವಿ. ಇಲ್ಲೇ ಕ್ಲಿಪ್ಪಲ್ಲಿ ಹಾಕಿದ್ದೀನಿ ಅದನ್ನು. ತುಂಬ ಚೆನ್ನಾಗಿ ಬಂತು ಫೋಟೋಸ್ ಮಾತ್ರ, ಸನ್ಸೆಟ್ ಟೈಮಲ್ಲಿ ತೆಗೆಸಿದ್ದು. ಇದೇನೇ ಆ ಫೋಟೋಸು, ಒಂದು ನಾಲ್ಕೈದು ಇಲ್ಲಿ ಹಾಕಿದ್ದೀನಿ ಅಷ್ಟೇ. ಒಂಥರ ಒಂಥರ ಏನೋ ಫೀಲ್ ತುಂಬ ಚೆನ್ನಾಗಿತ್ತು. ಸೊ ಅಲ್ಲಿಂದ ನಾವು ಬೋಟಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಬ್ಯಾಕ್ ವಾಟರ್ ಇದೆಯಲ್ಲ ಅಲ್ಲಿ ಹೋದ್ವಿ. ಇದು ಬಂದ್ಬಿಟ್ಟು ಪರ್ ಹೆಡ್ಗೆ ಫಿಫ್ಟಿ ರುಪೀಸು. ಹಾಗೆ ಹೋಗಿದ್ವಲ್ಲ ಅಂತ ಬೋಟಿಂಗು ಕೂಡ ಹೋದ್ವಿ.
ಅಕ್ಕ ಆಫ್ ಮಾಡಿರ್ತೀನಿ.
ಕೂತ್ಕೊಳ್ಳಿ ಈ ಕಡೆ ಈ ಕಡೆ.
ಹಿಂಗಪ್ಪ
ಇಲ್ಲೇ, ಹ್ಞೂ, ಅಲ್ಲೇ ಆ ಬಾಕ್ಸ್ ಒಳಗೆ ಕೂತ್ಕೋ ಆರಾಮಾಗಿ.
ಅಯ್ಯೋ ನೀರು ಹಚ್ಬಿಟ್ರಲ್ಲ.
ನೀನು ನಿಂತಿರಂಗ್ ಕಾಣಿಸ್ತದ ನಂಗೆ.
ನಿಧಾನಕ್ಕೆ ಹೋಗಿದ್ವಾ, ಏನೋ ಹೇಳ್ತವ್ರೆ.
ಎಲ್ಲಾರ ಕರ್ಕೊಂಡ್ ಬಿಡೋಣ.
ಹ್ಮ್ ನಿಂಗೊಂದು ಗೊತ್ತಿಲ್ಲ ಅಂದ್ರೆ ಬಾ.
ಹಿಂಗ್ ಬರ್ಬೇಕಾಯ್ತು ನೀವು.
ಪಕ್ಕ ನೀನ್ ಫಸ್ಟ್ ಹೇಳ್ಬೇಕಿತ್ತಲ್ವಾ? ನಾವು ಬಿದ್ದಿಲ್ಲ ಬಿದ್ದಿಲ್ಲ ಗೊತ್ತಿಲ್ಲ.
ನಮಗಂತೂ ಒನ್ ಆ್ಯಂಡ್ ಹಾಫ್ ಅವರಿಗೆ ಹೇಗೆ ಕಳೆದ್ವಿ ಅಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನೀವು ಯಾರಾದರೂ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಟೆಂಪಲ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ಎಂಜಾಯ್ ಮಾಡ್ಬೋದು. ಸೊ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.